ಚತುರ್ಥ ಪರ್ಯಾಯ ಕಾಲದಲ್ಲಿ, ವಿಶ್ವಗೀತಾ ಪರ್ಯಾಯ ಕಾಲದಲ್ಲಿ ಬಹಳ ಒಂದು ಐತಿಹಾಸಿಕವಾದಂತಹ ಮಹತ್ವದ ದಿವಸವಾಗಿದೆ. ಮಂತ್ರಾಲಯದಿಂದ ಶ್ರೀ ಸುಬುಧೇಂದ್ರ ತೀರ್ಥರು ಹಾಗೆಯೇ ಶ್ರೀ ಗಿರಿಯಾಚಾರ್ಯರು ಸಹಿತವಾಗಿ ಇಲ್ಲಿಗೆ ಆಗಮಿಸಿದ್ದು ನಮ್ಮ ಪರ್ಯಾಯದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆಯುವ ಒಂದು ದಿವಸ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ಅಕ್ಷಯ ತೃತೀಯ ದಿವಸ ಸುವರ್ಣ ಒಂದು ತುಲಾಭಾರ, ಸುವರ್ಣ ಒಂದು ಸ್ವಾಗತ ಮಾಡಬೇಕು ಅಂತ ಹೇಳಿ ಸಂಪ್ರದಾಯ. ಇವತ್ತು ಅಕ್ಷಯ ತೃತೀಯದ ಈ ಪರ್ವ ಸಂದರ್ಭದಲ್ಲಿ ಸುವರ್ಣಗಳು, ಮಾಧ್ವ ಸಿದ್ಧಾಂತದ ಸುವರ್ಣ ಪ್ರತಿನಿಧಿಯಾದಂತಹ ನಮ್ಮ ಗಿರಿಯಾಚಾರ್ಯರು ಹಾಗೆ ಪವಮಾನಾಚಾರ್ಯರು ಸುಬುಧೇಂದ್ರ ತೀರ್ಥರು ಇವತ್ತು ಆಗಮಿಸಿದ್ದು ಪರ್ಯಾಯದ ಅಕ್ಷಯ ತೃತೀಯ ಇದು ಸುವರ್ಣೋತ್ಸವಕ್ಕೆ ಒಂದು ರಾಮದೇವರ ಸಹಿತವಾಗಿ ಆಗಮಿಸಿದ್ದು ಇದೊಂದು ದೊಡ್ಡ ಸುವರ್ಣೋತ್ಸವ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ಅದಕ್ಕೋಸ್ಕರ ನಾವು ಬಹಳ ವಿಶೇಷವಾದಂತಹ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಅದರ ಜೊತೆಗೆ ಇವತ್ತು ಗೀತಾ ಮಂದಿರಕ್ಕೂ ಕೂಡ ಮಂತ್ರಾಲಯ ಸ್ವಾಮಿಗಳು ಗಿರಿಯಾಚಾರ್ಯರು ಬಹಳ ಸಮಯದ ನಂತರ ಬರ್ತಾ ಇದ್ದಾರೆ. ಹಾಗಾಗಿ ಗೀತಾ ಮಂದಿರದ ಇತಿಹಾಸದಲ್ಲಿಯೂ ಕೂಡ ಒಂದು ಅತ್ಯಂತ ಮಹತ್ವದ ಒಂದು ದಿವಸ ಅಂತ ಹೇಳಿ ನಾವು ಏನು ಭಾವಿಸ್ತಾ ಇದ್ದೇವೆ ಅಂದರೆ, ಗೀತಾ ಮಂದಿರಕ್ಕೆ ಗೀತಾ ವಿವೃತ್ತಿ ಬಂತು ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ಹೇಗೆ ಭಗವದ್ಗೀತೆ ಬಂದಿದೆ, ಭಾಷ್ಯ ಬಂದಿದೆ, ಇವತ್ತು ಗೀತಾ ವಿವೃತ್ತಿಯು ಕೂಡ ಭಗವದ್ಗೀತೆಯ ಜೊತೆಗೆ ಸೇರಿಕೊಂಡು ನಮ್ಮ ಗೀತಾ ಮಂದಿರ ಪರಿಪೂರ್ಣವಾಗಿದೆ ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ. ಅಂತಹ ಅವರ ಆಗಮನಕ್ಕೆ ವಿಶೇಷವಾದ ಅಭಿನಂದನೆಯನ್ನು ನಾವು ಈ ಸಂದರ್ಭದಲ್ಲಿ ನಾವು ನೀಡ್ತಾ ಇದ್ದೇವೆ. ಮುಖ್ಯವಾಗಿ ನಮ್ಮ ಗಿರಿಯಾಚಾರ್ಯರು ಇವತ್ತು ಆಗಮಿಸಿದ್ದು ನಮ್ಮ ಮಾಧ್ವ ಸಮಾಜದಲ್ಲಿ ಅತ್ಯಂತ ಹಿರಿಯ ವಿದ್ವಾಂಸರು, ಅದೇ ರೀತಿ ಅತ್ಯಂತ ಶ್ರೇಷ್ಠ ಒಬ್ಬ ನಾಯಕರು ಆದಂತಹ ಗಿರಿಯಾಚಾರ್ಯರು ಆಗಮಿಸಿದ್ದು ನಮಗೆ ಇನ್ನಷ್ಟು ಸಂತೋಷವನ್ನು ನೀಡಿದೆ. ಗಿರಿಯಾಚಾರ್ಯರು ನಮ್ಮ ಮಾಧ್ವ ಸಮಾಜದಲ್ಲಿ ಕೇಸರಿ ಇದ್ದ ಹಾಗೆ, ಅವರು ವಿದ್ವತ್ ಕೇಸರಿ ಅಂತ ಹೇಳಿ ವಿದ್ಯಾಮಾನ್ಯ ತೀರ್ಥರು ಅವರಿಗೆ ಬಿರುದನ್ನು ಕೊಟ್ಟದ್ದನ್ನು ನಾವು ಇವತ್ತಿಗೂ ಕೂಡ ಸ್ಮರಿಸ್ತಾ ಇದ್ದೇವೆ. ಅದು ಎಷ್ಟು ಅನ್ವರ್ಥಕ ಅಂತೇಳಿ ಹೇಳಿದರೆ, ಸುಂದರಕಾಂಡದಲ್ಲಿ ಹೇಳ್ತಾರೆ, ತಥೋ ಗಚ್ಚತಿ ಗೋಕರ್ಣಂ ಪರ್ವತಂ ಕೇಸರಿ ಹರಿಹಿ ಅಂತ ಹೇಳಿ. ಕೇಸರಿ ಗೋಕರ್ಣದಲ್ಲಿ ಹೋಗ್ತಾ ಇರುವಾಗ ಅಲ್ಲಿ ವಾಯುದೇವರು ಪ್ರತ್ಯಕ್ಷರಾದರು ಅಂತ ಹೇಳಿ. ಅದೇ ರೀತಿ ನಮ್ಮ ಕೇಸರಿ ವಿದ್ವತ್ ಕೇಸರಿ ಆದಂತಹ ಗಿರಿಯಾಚಾರ್ಯರು ಬಂದಾಗ ಪವಮಾನಾಚಾರ್ಯರು ವಾಯುದೇವರು ಕೂಡ ಜೊತೆಗೆ ಬಂದಿದ್ದಾರೆ. ಹಾಗಾಗಿ ಕೇಸರಿಯಿಂದ ಪವಮಾನ ಹೇಗೆ ವಾಯುದೇವರು ಪ್ರತ್ಯಕ್ಷರಾದರೋ ಹಾಗೆ ನಮ್ಮ ವಿದ್ವತ್ ಕೇಸರಿ ಗಿರಿಯಾಚಾರ್ಯರ ಮುಖಾಂತರ ನಮ್ಮ ಪವಮಾನಾಚಾರ್ಯರು ಸುಬುಧೇಂದ್ರ ತೀರ್ಥರು ಕೂಡ ಅವರು ಬಂದದ್ದು ಹಿಂದಿನ ಆ ಒಂದು ಉಲ್ಲೇಖವನ್ನು ಮತ್ತೆ ಅದು ಜ್ಞಾಪಿಸ್ತಾ ಇದೆ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ.
ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರ ಸನ್ನಿಧಾನದಲ್ಲಿ ಜಗದೊಡೆಯನಾದಂತಹ ಶ್ರೀಕೃಷ್ಣನ ಉಪದೇಶಾಮೃತ ಗೀತಾ ಸುಗೀತಾ ಕರ್ತವ್ಯ ಕಿಮನ್ಯೈ ಶಾಸ್ತ್ರವಿಸ್ತರೈಹಿ ಎಂಬುದಾಗಿ ಹೇಳಿದಂತೆ ಭಗವಂತನ ಈ ಉಪದೇಶದ ಮಹತ್ತರವಾದಂತಹ ಒಂದು ಕೃತಿರೂಪವಾಗಿ ಹೊರಗೆ ಹೊರಹೊಮ್ಮಿರತಕ್ಕಂಥದ್ದು ಭಗವದ್ಗೀತೆ. ಈ ಉಪನಿಷತ್ತುಗಳೆಂಬತಕ್ಕಂತಹ ಸರ್ವೋಪನಿಷದೋ ಗಾವಃ ದೋಗ್ಧ ಗೋಪಾಲನಂದನಃ ಪಾರ್ಥೋ ವತ್ಸ ಸುಧೀರ್ಭೋಕ್ತ ದುಗ್ಧಂ ಗೀತಾಮೃತಂ ಮಹತ್ ಎಂಬುದಾಗಿ ಹೇಳಿದಂತೆ ಉಪನಿಷತ್ತುಗಳೆಂಬತಕ್ಕಂತಹ ಗೋವಿನ ಅಮೃತ ಅಮೃತವನ್ನು ಕರೆದಿದ್ದಾನೆ ಭಗವಂತ. ಈ ಯಾವುದದು ಗೀತಾಮೃತ, ಇದನ್ನು ಕೃಷ್ಣ ಕರೆದಿದ್ದಾನೆ. ಕರಿಬೇಕಾದರೆ ಒಂದು ಗೋವಿಗೆ ಆ ಹಾಲನ್ನು ಗೋವು ಬಿಡಬೇಕಾದ್ರೆ ಕರು ಬೇಕು. ಕರುವನ್ನು ಮುಂದೆ ಮಾಡಿಕೊಂಡು ಹೋದರೆ ಮಾತ್ರ ಆ ಹಸು ಆ ಕಾಮಧೇನು ಅಮೃತ ತುಲ್ಯವಾದ ಹಾಲನ್ನು ಕೊಡುತ್ತೆ. ಕರು ಇಲ್ಲದೆ ಹತ್ತಿರ ಹೋದರೆ ಅದು ಒದೀತದೆ. ಹಾಗೆ ಶ್ರೀಕೃಷ್ಣ ಗೀತಾಮೃತವನ್ನು ಕರಿಬೇಕಾದ್ರೆ ಯಾವ ಕರುವನ್ನು ಜೊತೆಯಲ್ಲಿ ಇಟ್ಕೊಂಡಿದ್ದ ಅಂತಂದರೆ ಪಾರ್ಥೋ ವತ್ಸ ಅಂತಂದರು. ಅರ್ಜುನನನ್ನು ವತ್ಸ ಕರುವಾಗಿ ಮಾಡಿಕೊಂಡು ಆ ಗೀತಾಮೃತವನ್ನು ಕರೆದಿದ್ದಾನಂತೆ. ಈ ಕ್ಷೀರವನ್ನು ಮೊದಲು ಯಾರು ಉಣಬೇಕು ಅಂತಂದರೆ ಕರು ಉಣಬೇಕು. ಆ ಕರು ಅರ್ಜುನನನ್ನು ವತ್ಸ ಕರುವಾಗಿ ಮಾಡಿಕೊಂಡು ಆ ಗೀತಾಮೃತವನ್ನು ಕರೆದಿದ್ದಾನಂತೆ.
ಈ ಕ್ಷೀರವನ್ನು ಮೊದಲು ಯಾರು ಉಣಬೇಕು ಅಂತಂದರೆ ಕರು ಉಣಬೇಕು. ಆ ಕರು ಉಣದೇ ಇರತಕ್ಕಂತಹ ಕ್ಷೀರವನ್ನು ಗ್ರಹಣಕ್ಕೆ ಯೋಗ್ಯವೇ ಅಲ್ಲ ಅಂತ ಹೇಳುತ್ತೆ. ಹಾಗೆ ಅರ್ಜುನನ ಕರ್ತವ್ಯ ಪ್ರಜ್ಞೆಯನ್ನು ಮೂಡಿಸುವ ಮೂಲಕ ಕರ್ತವ್ಯ ವಿಮುಖನಾದಂತಹ ಅರ್ಜುನನನ್ನು ನಾರಾಯಣದ್ವಿಟ್ ತದನುಬಂಧಿ ನಿಗ್ರಹ ಪರಮೋ ಧರ್ಮ ತದ್ವಿರುದ್ಧ ಸರ್ವೋಪ್ಯಧರ್ಮ ಎಂಬುದಾಗಿ ಗೀತೆಯ ಸಾರ ಸರ್ವಸ್ವವಾಗಿ ಅರ್ಜುನನಿಗೆ ಉಪದೇಶವನ್ನು ಮಾಡಿ ತನ್ಮೂಲಕವಾಗಿ ಕರ್ತವ್ಯ ವಿಮುಖತೆಯನ್ನು ಹೋಗಲಾಡಿಸಿ ಕರ್ತವ್ಯ ಪ್ರಜ್ಞೆಯನ್ನು ಮೂಡಿಸಿ ಅವನನ್ನು ಅನುಗ್ರಹಿಸಿದ್ದಾನೆ ಕೃಷ್ಣ. ಅಂತಹ ಕೃಷ್ಣನ ಅತಿ ಪ್ರಿಯವಾದಂತಹ ಉಪದೇಶ ಅಮೃತ ಏನು? ಭಗವದ್ಗೀತೆ. ಅಂತಹ ಭಗವದ್ಗೀತೆಯನ್ನು ಇಡೀ ವಿಶ್ವದಲ್ಲಿ ಅದರ ಮಹತ್ವವನ್ನು, ಅದರ ವಿಶೇಷತೆಯನ್ನು ಸಾರುವ ಒಂದು ದೊಡ್ಡ ಕಾರ್ಯವನ್ನು ನಮ್ಮ ಅತ್ಯಂತ ಆತ್ಮೀಯರು, ನಾವು ಯಾವಾಗಲೂ ಹೇಳೋದುಂಟು ನಮ್ಮ ಅಣ್ಣಂದಿರು ಇದ್ದಾಗೆ ಅಂತ, ನಮ್ಮ ಪೂರ್ವಾಶ್ರಮದಿಂದಲೂ ಕೂಡ ಅಂತಹ ಪುತ್ತಿಗೆ ಮಠದ ಪ್ರಸ್ತುತ ಪರ್ಯಾಯ ಪೀಠದ ಸುಗುಣೇಂದ್ರ ತೀರ್ಥ ಶ್ರೀಪಾದಂಗಳವರು ದೇಶ ವಿದೇಶಗಳಲ್ಲಿ ಗೀತಾಮೃತವನ್ನು ಎಲ್ಲರಿಗೆ ಸಜ್ಜನರಿಗೆ ಉಣಬಡಿಸಿದ್ದಾರೆ. ಅಂತಹ ಉಣಬಡಿಸಿ ತಮ್ಮ ದ್ವಿತೀಯ ಪರ್ಯಾಯದ ಅವಧಿಯಲ್ಲಿ ತಮ್ಮ ದ್ವಿತೀಯ ಪರ್ಯಾಯದ ಅವಧಿಯಲ್ಲಿ ಅಲ್ಲ ಸ್ವಾಮಿ, ಈ ಭವ್ಯವಾದಂತಹ ಗೀತಾ ಮಂದಿರವನ್ನು ಇಲ್ಲಿ ಸ್ಥಾಪನೆ ಮಾಡಿ ಗೀತಾಚಾರ್ಯನ ಸನ್ನಿಧಾನದಲ್ಲಿ ತೃತೀಯ ಪರ್ಯಾಯದಲ್ಲಿ ಅದಕ್ಕೆ ಇನ್ನಷ್ಟು ಮೆರಗನ್ನು ನೀಡಿ ಚತುರ್ಥ ಪರ್ಯಾಯದಲ್ಲಿ ಅದು ವಿಶ್ವ ಪರ್ಯಾಯವನ್ನಾಗಿ ಆಚರಿಸಿ ವಿಶ್ವದ ಎಲ್ಲೆಡೆಯಲ್ಲಿ ಇವತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಧರ್ಮಭೂಯಿಷ್ಠವಾದಂತಹ ದೇಶಗಳಲ್ಲಿಯೂ ಕೂಡ ಕೃಷ್ಣನ ಗೀತೆಯ ಮಹತ್ವವನ್ನು ಎಲ್ಲ ಕಡೆಯಲ್ಲಿಯೂ ಕೂಡ ಮುಟ್ಟಿಸಿರ್ತಕ್ಕಂತಹ ದೊಡ್ಡ ಒಂದು ಒಂದು ರೀತಿಯಲ್ಲಿ ಹೇಳಬೇಕು ಅಂತಂದರೆ, ಕೃಷ್ಣ ಒಂದು ಕಡೆ ನಿಂತು ಗೀತೋಪದೇಶವನ್ನು ಮಾಡಿ ಜಗತ್ತಿಗೆ ಉಪದೇಶವನ್ನು ಮಾಡಿದರೆ, ಮೊಬೈಲ್ ಕೃಷ್ಣನಾಗಿ ಕೃಷ್ಣನ ಅರ್ಚಕರಾದ ಕೃಷ್ಣಾರಾಧಕರಾದಂತಹ ಸುಗುಣೇಂದ್ರ ತೀರ್ಥರು ಒಂದು ಕಡೆಗೆ ಒಂದು ದೇಶದಲ್ಲಿ ಒಂದು ಪ್ರಾಂತದಲ್ಲಿ ನಿಲ್ಲದೆ ವಿಶ್ವದ ಎಲ್ಲ ಕಡೆಯಲ್ಲಿಯೂ ಕೂಡ ಸಂಚಾರವನ್ನು ಮಾಡುವ ಮೂಲಕ ಗೀತಾಮೃತದ ಒಂದು ಕಂಪನ್ನು ಎಲ್ಲ ಕಡೆಯಲ್ಲಿ ಪಸರಿಸಿದ್ದಾರೆ.